ಗೊತ್ತಿಲ್ಲ, ಬಂದು ಭೇಟಿ ಆಗಿದ್ದರು, ನನ್ನನ್ನು ಭೇಟಿ ಮಾಡಿದರು ಅವರೆಲ್ಲ. ಇನ್ನೊಂದು ಬಂದು ಭೇಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ಸಾರಿ ಬಂದು ಭೇಟಿ ಮಾಡ್ತೀವಿ.
ಡಿಮ್ಯಾಂಡ್ ಏನು ಮಾಡಿದ್ರು ಸರ್?
ಹಾಂ,
ತಮಗೆ ಡಿಮ್ಯಾಂಡ್ ಏನು ಮಾಡಿದ್ರು ಸರ್?
ನೀವು ಗೌರ್ಮೆಂಟು ಈ ಥರ ಎಲ್ಲ ಒಕ್ಕಲಿಗರ ಮೇಲೆ, ಶೆಡ್ಯೂಲ್ ಕಾಸ್ಟ್ ಮೇಲೆ ಅನಗತ್ಯ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದಾರೆ, ಹೀನಾಯವಾಗಿ ಮಾತಾಡಿದ್ದಾರೆ, ಕೆಟ್ಟ ಭಾಷೆ, ಕೆಟ್ಟ ಪದಗಳನ್ನು ಬಳಸಿದ್ದಾರೆ ಹೆಣ್ಮಕ್ಳ ಮೇಲೆ. ಅಟ್ರಾಸಿಟಿ ಕೇಸ್ ಮಾಡಿ, ಅಟ್ರಾಸಿಟಿ ಕೇಸ್ನಲ್ಲಿ ಅದು ಅಟ್ರಾಕ್ಟ್ ಆಗಂಥ ಪದಗಳನ್ನು ಬಳಸಿದ್ದಾರೆ. ಸೊ ಅದಕ್ಕೆ ನೀವು ಸರ್ಕಾರ ಕಠಿಣವಾದಂಥ ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಎಫ್ ಎಸ್ ಎಲ್ ಇದಕ್ಕೆ ಕಳಿಸಿದ್ದೀವಿ. ಅದು ಅವ್ರದಿನ ವಾಯ್ಸು ಇಲ್ಲವೋ ಅಂತ ತಿಳ್ಕೊಳ್ಳಿಕ್ಕೆ ಅದರ ಮೇಲೆ will take serious action. ಈಗ ಇಬ್ಬರು ವ್ಯಕ್ತಿಗಳ ಮೇಲೆ ಮಾತಾಡಿದ್ರು ಅಷ್ಟೇ. ಈಗ ಚೆಲುವರಾಜ ಚೆಲುವರಾಜ ಚೆಲುವರಾಜರ ಮೇಲೆ ಎಕ್ಸ್ಟಾರ್ಷನ್ ಮಾತುಗಳನ್ನು ಆಡಿದ್ದಾರೆ ಅಲ್ವಾ?
ಚೆಲುವರಾಜು.
ಹಾಂ, ಆಮೇಲೆ ಇವನು ಮಾಜಿ ಕಾರ್ಪೊರೇಟರು
ಬೇರು
ವೇಲು ನಾಯ್ಕ ಅಂತ,
ಹ್ಮ್
ವೇಲು ನಾಯ್ಕರ್ ಅವ್ರ ಮೇಲೆ ಮಾತಾಡಿದ್ದಾರೆ. ಸೊ ಅದ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವನು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಚೆಲುವರಾಜು ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅದ್ರ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಪೊಲೀಸ್ನವರು. ಎಫ್ I ಆರ್ನ ರಿಜಿಸ್ಟರ್ ಮಾಡ್ಕೊಂಡು ಅವರನ್ನು ಅರೆಸ್ಟ್, ದಸ್ತಗಿರಿ ಮಾಡಿದ್ದಾರೆ. ಕಾನೂನು ರೀತಿ ಮಾಡ್ ಮಾಡ್ತೀವಿ ನಾವು. ಯಾರು ದ್ವೇಷದ ರಾಜಕಾರಣ ಮಾಡಲ್ಲ. ಈಗ ನೋಡು, don't compare Munirathna ಪ್ರಕರಣ ಚೆನ್ನಾರೆಡ್ಡಿ ಪ್ರಕರಣಕ್ಕೂ ಕಂಪೇರ್ ಮಾಡಬೇಡ. ಕಂಪೇರ್ ಮಾಡೋಂಥದ್ದಲ್ಲ. ಇದರಲ್ಲಿ ಅವರೇ ಮಾಡಿರ್ತಕ್ಕಂಥ ಆಡಿಯೋ ರೆಕಾರ್ಡಿಂಗ್ ಇದೆ. ಚೆನ್ನಾರೆಡ್ಡಿ ಎಲ್ಲ ಎಲ್ಲರೂ ಮಾತಾಡಿರೋದು ಇದೆಯಾ? ಹಾಂ, ಚೆನ್ನಾರೆಡ್ಡಿಗೆ ನನ್ ಅವರು ಸತ್ತೋದವನ ಪಿ ಎಸ್ ಐ ಯಾರವನ ಹೆಸರೇನು?
ಪರಶುರಾಮ್.
ಪರಶುರಾಮ್. ಅವನ ಹೆಂಡತಿ ಹೇಳಿರೋದು ಎಲ್ಲರೂ ಪರಶುರಾಮ ಇವನು ಚೆನ್ನಾರೆಡ್ಡಿ ಮೇಲೆ ಆರೋಪ ಮಾಡಿದಾನ. ಅದರಿಂದ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಪೊಲೀಸ್ನವರು ಅವರ ವಿವೇಚನೆ ಮೇಲೆ ಮಾಡಿರ್ತಕ್ಕಂಥದ್ದು. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ, ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಮ್ಯಾಜಿಸ್ಟ್ರೇಟ್ ಅವ್ರನ್ನ ಹದಿನಾಲ್ಕು ದಿನ ಜುಡಿಷಿಯಲ್ ಕಸ್ಟಡಿ ಕಳಿಸಿದ್ದಾರೆ.
ಕಸ್ಟಡಿ.
ಅಂದರೆ ನಾನು ಮಾಡಿದ್ದೀನಾ, ನಮ್ಮ ಸರ್ಕಾರ ಮಾಡಿದ್ಯಾ?
ತಮ್ಮ ಗಮನಕ್ಕೆ ಬಂದಿಲ್ಲ ಸರ್ ವಿಷಯ ಅದು? ಹಾಗಾದ್ರೆ ತಮ್ಮ ಗಮನ ತರಲಿಲ್ಲ ಅದು?
ಇಲ್ಲ ಇಲ್ಲ, ನಮ್ಮ ಗಮನಕ್ಕೆ ಬಂದಿರೋದು ಬೇರೆ ವಿಚಾರ.
ಪೊಲೀಸ್ ಅಧಿಕಾರಿ ತಮ್ಮ ಗಮನ ತರಲಿಲ್ವಾ?
ಬಟ್ ಕಾ ಪೊಲೀಸ್ನವರಿಗೆ ಕಾನೂನು ರೀತಿ ಮಾಡಿ ಅಂತ ಹೇಳಿದ್ದೀವಿ.